ಫೆಬ್ರವರಿ ಒಂದರಂದು ಜಿಲ್ಲಾಡಳಿತದ ಸಹಯೋಗದೊಂದಿಗೆ ಶ್ರೀ ಮಡಿವಾಳ ಮಾಚಿದೇವ ಜಯಂತಿಯನ್ನು ಆಯೋಜಿಸಲಾಗಿದೆ ಎಂದು ಮಡಿವಾಳ ಮಾಚಿದೇವ ಸಮಾಜದ ಅಧ್ಯಕ್ಷ ಜಯಣ್ಣ ಎಕ್ಲಾಸ್ಪುರ್ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಅಂದು ಬೆಳಗ್ಗೆ ಆರು ಮೂವತ್ತಕ್ಕೆ ನಗರದ ಗದ್ವಾಲ್ ರಸ್ತೆಯಲ್ಲಿರುವ ಜೂರಿ ಬೆಟ್ಟದ ಶ್ರೀ ಮಡಿವಾಳ ಮಾಚಿದೇವ ದೇವಸ್ಥಾನದಲ್ಲಿ ರುದ್ರಾಭಿಷೇಕ, ಎಲೆಪೂಜೆ ಕಾರ್ಯಕ್ರಮಗಳು ನಡೆಯಲಿವೆ. ನಂತರ ಬೆಳಗ್ಗೆ ಎಂಟು ಗಂಟೆಗೆ ಮಡಿವಾಳ ಮಾಚಿದೇವ ವೃತ್ತದಲ್ಲಿ ಪುತ್ಥಳಿಗೆ ಅನೇಕ ಮಠಾಧೀಶರು, ಚುನಾಯಿತ ಜನಪ್ರತಿನಿಧಿಗಳು ಮಾಲಾರ್ಪಣೆ ನಂತರ ಭಾವಚಿತ್ರ ಮೆರವಣಿಗೆ ಅಂಬಿಗರ ಚೌಡಯ್ಯ ವೃತ್ತ, ತೀನ್ ಕಂದೀಲ್, ಅಂಬೇಡ್ಕರ್ ವೃತ್ತದ ಮೂಲಕ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರಕ್ಕೆ ಆಗಮಿಸಲಿದೆ. ನಂತರ ನಡೆಯುವ ವೇದಿಕೆ ಕಾರ್ಯಕ್ರಮದಲ್ಲಿ ಟ್ಯಾಗೂರ್ ಕಾಲೇಜಿನ ನಿವೃತ್ತ ಪ್ರಾಚಾರ್ಯ ಡಾಕ್ಟರ್ ಪರಮೇಶ್ವರಪ್ಪ ಸಾಲಿಮಠ ಶ್ರೀ ಮಡಿವಾಳ ಮಾಚಿದೇವರ ಕುರಿತು ಉಪನ್ಯಾಸ ನೀಡಲಿದ್ದಾರೆ. ಜಯಂತಿ ಕಾರ್ಯಕ್ರಮದಲ್ಲಿ ವಿವಿಧ ತಾಲೂಕುಗಳ ಅರ್ಹ ಸಾಧಕರಿಗೆ ವರ್ಷದ ಕಾಯಕ ಯೋಗಿ ಯೋಗಿ ಪ್ರಶಸ್ತಿ, ಸಮಾಜ ಸೇವಾ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತದೆ. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ, ಚಿತ್ರಕಲೆ, ರಂಗೋಲಿ ಸ್ಪರ್ಧೆ ವಿಜೇತರಿಗೆ ಸತ್ಕಾರ ಕಾರ್ಯಕ್ರಮ ನಡೆಯಲಿದೆ. ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು. ಮಡಿವಾಳ ಸಮಾಜಕ್ಕೆ ಹೈಟೆಕ್ ದೋಬಿಘಾಟ್ ಸಮುದಾಯ ಭವನಕ್ಕೆ ಅನುದಾನ ನೀಡಿದ ಜಿಲ್ಲಾಡಳಿತ, ಜಿಲ್ಲೆಯ ಜನಪ್ರತಿನಿಧಿಗಳಿಗೆ ಸಮಾಜದಿಂದ ಕೃತಜ್ಞತೆ ಸಲ್ಲಿಸುವುದಾಗಿ ಹೇಳಿದರು. ಮಡಿವಾಳ ಸಮಾಜವನ್ನು ಎಸ್ಸಿ ಪಟ್ಟಕ್ಕೆ ಸೇರಿಸಲು ಜಿಲ್ಲೆ ಜನಪ್ರತಿನಿಧಿಗಳು ಸರ್ಕಾರದ ಮೇಲೆ ಒತ್ತಡ ಹಾಕಿ ಕೇಂದ್ರಕ್ಕೆ ಪ್ರಸ್ತಾವನೆ ಸಲ್ಲಿಸಲು ಮುಂದಾಗಬೇಕೆಂದರು. ಜೂರಿ ಬೆಟ್ಟ ಜೀರ್ಣೋದ್ಧಾರ, ತಾಲೂಕು ಕೇಂದ್ರಗಳಲ್ಲಿಯೂ ಹೈಟೆಕ್ ದೋಬಿಘಾಟ್ ನಿರ್ಮಾಣ ಒತ್ತು ನೀಡಬೇಕೆಂದರು. ಈ ಸಂದರ್ಭದಲ್ಲಿ ಮುಖಂಡರುಗಳಾದ G Shivamurthy, A Shantappa, H Muniswamy, Husenappa, U Anjaneya, Chandrashekar, Jamuna Keshava, Chandrappa ಸೇರಿ ಅನೇಕರಿದ್ದರು.
ಮಡಿವಾಳ ಮಾಚಿದೇವರೇ ಅವರೇ ಒಂದು ರಕ್ಷಣೆಯಿಂದ ಇವತ್ತು ಸ್ವಲ್ಪ ವಚನಗಳು ಉಳಿದಿದೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಅಂತ ಮಹಾಶರಣರ ಒಂದು ಜಯಂತಿ ಇಡೀ ಕರ್ನಾಟಕ ರಾಜ್ಯದಂತ ಫೆಬ್ರವರಿ ಒಂದರಂದು ಆಚರಿಸಲಾಗುತ್ತದೆ. ಈ ಒಂದು ಕಾರ್ಯಕ್ರಮದ ವಿವರಗಳು: ಬೆಳಗ್ಗೆ ಅವತ್ತು ಒಂದನೇ ತಾರೀಕು ಫೆಬ್ರವರಿ ಬೆಳಗ್ಗೆ ಆರು ಮೂವತ್ತಕ್ಕೆ ನಮ್ಮ ಪುರಾತನ ಕಾಲದಿಂದಲೂ ಒಂದು ನಮ್ಮ ದೇವಸ್ಥಾನ ಇದೆ. ರಾಯಚೂರು ನಗರದ ಗದ್ವಾಲ್ ರಸ್ತೆಯಲ್ಲಿರುವ ಇತಿಹಾಸ ಪ್ರಸಿದ್ಧಿ ಜರಿಬೆಟ್ಟದ ಶ್ರೀ ಮಡಿವಾಳ ಮಾಚಿದೇವರ ದೇವಸ್ಥಾನದಲ್ಲಿ ರುದ್ರಾಭಿಷೇಕ ಮತ್ತು ಎಲೆ ಪೂಜೆ ಕಾರ್ಯಕ್ರಮ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಜರುಗಲಿದೆ. ಬೆಳಗ್ಗೆ ಎಂಟು ಗಂಟೆಗೆ ಮಾಚಿದೇವರ ವೃತ್ತದಿಂದ ಆರಂಭವಾಗುವ ಶ್ರೀಗಳ ಭಾವಚಿತ್ರದ ಮೆರವಣಿಗೆ ಆ, ಅಲ್ಲಿಂದ ಹಮ್ಮಿಕೊಳ್ಳಲಾಗುತ್ತದೆ. ಅದಕ್ಕಿಂತ ಮೊದಲಾಗಿ ಇಲ್ಲಿ ನಮ್ಮ ಸ್ವಾಮಿಗಳಿಂದ ಮತ್ತು ಜನಪ್ರತಿನಿಧಿಗಳಿಂದ ಶ್ರೀ ಮಡಿವಾಳ ಮಾಚಿದೇವರ ಪ್ರತಿಮೆಗೆ ಆ, ಪೂಜೆ ಮತ್ತು ಗೌರವಗಳನ್ನು ಸಲ್ಲಿಸಿ ಅಲ್ಲಿಂದ ಮೆರವಣಿಗೆ ಪ್ರಾರಂಭವಾಗಿ ಅಂಬಿಗರ ಚೌಡಯ್ಯ ವೃತ್ತ ಮತ್ತು ಶೆಟ್ಟಿಬಾವಿ ವೃತ್ತ, ಕಿನ್ಕಂದಿಲ್, ತಹಸೀಲ್ ಕಚೇರಿ ರಸ್ತೆ ಮತ್ತು ಅಂಬೇಡ್ಕರ್ ವೃತ್ತದ ಮೂಲಕ ಸಾಗಿ ರಂಗಮಂದಿರ ತಲುಪಲಿದೆ. ವಿಶೇಷ ಆಕರ್ಷಣೆ ಅಂದರೆ ಮೆರವಣಿಗೆ ಉದ್ದಕ್ಕೂ ಸಾಂಸ್ಕೃತಿಕ ಕಲಾ ತಂಡಗಳ ಜೊತೆಯಲ್ಲಿ ನಮ್ಮ ಸಮುದಾಯದ ಮಹಿಳೆಯರು ಮತ್ತು ಮಕ್ಕಳಿಂದ ಆಕರ್ಷಕ ಕೋಲಾಟ ಆ, ಪ್ರದರ್ಶನ ನಡೆಯಲಿದೆ. ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ವೇದಿಕೆಯ ಕಾರ್ಯಕ್ರಮ ಸ್ಟೇಷನ್ ರಸ್ತೆಯ ಶ್ರೀ ಆ, ಪಂಡಿತ್ ಜಂಬುಲಿಂಗ ರಂಗಮಂದಿರದಲ್ಲಿ ಆ, ಸಿದ್ದರಾಮಯ್ಯ ಆ, ಪಂಡಿತ್ ಆ, ರಂಗಮಂದಿರದಲ್ಲಿ ಅದ್ದೂರಿಯ ವೇದಿಕೆ ಕಾರ್ಯಕ್ರಮ ನಡೆಯಲಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಮೇ- ಮು- ಮುಖ್ಯ ಉಪನ್ಯಾಸಕರಾಗಿ ರಾಯಚೂರಿನ ಸೀತಾ ಸುಬ್ಬರಾಜು ಸ್ಮಾರಕ ಮಹಾವಿದ್ಯಾಲಯದ ವಿಶ್ರಾಂತ ಪ್ರಾಚಾರ್ಯರು ಆದ ಶ್ರೀ ಪರಮೇಶ್ವರ್ ಸಾಲಿಮಠ್ ಅವರು ಮಾಚಿದೇವರ ಕುರಿತು ವಿಶೇಷ ಉಪನ್ಯಾಸ ನೀಡಲಿದ್ದಾರೆ. ಅದೇ ರೀತಿಯಲ್ಲಿ ನಾವು ನಮ್ಮ ಸಮಾಜದಲ್ಲಿ ಸಾಧನೆ ಮಾಡಿದಂತವರಿಗೆ ಗುರುತಿಸಲಿಕ್ಕೆ ಜಿಲ್ಲಾ ಮಟ್ಟದ ಸಾಧಕರಿಗೆ ಗೌರವ. ಈ ಬಾರಿಯ ಜಯಂತಿಯ ವಿಶೇಷತೆ ಏನಂದ್ರೆ, ರಾಯಚೂರು ಗ್ರಾಮಾಂತರ ಸೇರಿದಂತೆ ಜಿಲ್ಲೆಯ ಎಲ್ಲಾ ತಾಲೂಕುಗಳಿಂದ ಅರ್ಹ ಸಾಧಕರನ್ನು ಆಯ್ಕೆ ಮಾಡಲಾಗಿದೆ. ಇವರಿಗೆ ವೇದಿಕೆಯಲ್ಲಿ ವರ್ಷದ ಕಾಯಕ ಯೋಗಿ ಪ್ರಶಸ್ತಿ ಹಾಗೂ ಸಮಾಜ ಸೇವಾ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು.
ಸರ್ಕಾರಿ ಶಾಲೆಗಳಲ್ಲಿ ತರಕಾರಿ, ಬಾಳೆಹಣ್ಣು ಮತ್ತು ಮೊಟ್ಟೆಗಳ ಸರಬರಾಜು ಸ್ವಸಹಾಯ ಗುಂಪುಗಳಿಗೆ ನೀಡುವುದನ್ನು ಕರ್ನಾಟಕ ರಾಜ್ಯ ಅಕ್ಷರ ದಾಸೋಹ ಬಿಸಿಯೂಟ ನೌಕರರ ಸಂಘ ಜಿಲ್ಲಾ ಸಮಿತಿ ಸಿಐಟಿಯು ವಿರೋಧಿಸಿ ಪ್ರತಿಭಟನೆ ನಡೆಸಲಾಯಿತು. ಈಗಾಗಲೇ ಮಧ್ಯಾಹ್ನದ ಬಿಸಿಯೂಟ ಯೋಜನೆ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಅಕ್ಷರ ದಾಸೋಹ ನೌಕರರು ಶಾಲಾ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿಯೂಟ ನೀಡುವಲ್ಲಿ ಸಮರ್ಥಕವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮುಖ್ಯ ಅಡುಗೆಯವರು ಮಧ್ಯಾಹ್ನದ ಅಡುಗೆಗೆ ಬೇಕಾದ ತರಕಾರಿ, ಬಾಳೆಹಣ್ಣು ಮತ್ತು ಮೊಟ್ಟೆಗಳನ್ನು ಶಾಲಾ ಮುಖ್ಯೋಪಾಧ್ಯಾಯರ ಅನುಮತಿ ಮತ್ತು ಸಹಕಾರದೊಂದಿಗೆ ಮಕ್ಕಳ ಹಾಜರಾತಿ ಪ್ರಕಾರ ತಾವೇ ಖರೀದಿಸಿ ಸಮರ್ಪಕವಾಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಇದರಿಂದ ತರಕಾರಿ, ಬಾಳೆಹಣ್ಣು ಮತ್ತು ಮೊಟ್ಟೆಗಳ ಸರಬರಾಜನ್ನು ಸ್ವಸಹಾಯ ಗುಂಪುಗಳಿಗೆ ಕೊಡುವ ಅಗತ್ಯವಿಲ್ಲ. ಅಕ್ಷರ ದಾಸೋಹ ನೌಕರರು ಮೊದಲಿನಿಂದಲೂ ತಮ್ಮ ಹಣದಿಂದಲೇ ತರಕಾರಿ ಮತ್ತು ಹಣ ಖರೀದಿಸಿ, ಹಣ್ಣು ಖರೀದಿಸಿ ನಂತರ ಎಸ್ಡಿಎಂಸಿ ಖಾತೆಯಿಂದ ಹಣ ಪಡೆಯುತ್ತಾರೆ.
ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಮಹಿಳೆಯರಿಗೆ ಅನ್ಯಾಯ ಮಾಡುತ್ತಿರುವಂತ ಸರ್ಕಾರಕ್ಕೆ.
ಎರಡ್ ಸಾವಿರದ ಒಂದು ಎರಡರಲ್ಲಿ ಈ ಜಿಲ್ಲೆಯಲ್ಲಿ ಪ್ರಾರಂಭ ಆಗಿರುವಂತದ್ದು. ಅಲ್ಲಿಂದ ಇಲ್ಲಿವರೆಗೂ ಸಹ ಬಿಸಿ ಊಟದ ನೌಕರರು ತಮ್ಮ ಜವಾಬ್ದಾರಿಯಾದಂತ ಎಲ್ಲಾ ಕೆಲಸಗಳನ್ನ ನಿರ್ವಹಿಸಿಕೊಂಡು ಬರ್ತಾ ಇದ್ದಾರೆ. ಇತ್ತೀಚೆಗೆ ಆ, ಈಗ ನಮಗೆ ಇರುವಂತಹ ಮಾಹಿತಿ ಪ್ರಕಾರ ಜಿಲ್ಲಾ ಪಂಚಾಯತ್ ಆಡಳಿತ ಇಲಾಖೆ ಈಗ ಆ, ಬಿಸಿ ಊಟದ ನೌಕರರು ತರ್ತಾ ಇರುವಂತಹ ಮೊಟ್ಟೆ ಇರಬಹುದು, ತರಕಾರಿ ಇರಬಹುದು, ಇತರೆ ವಸ್ತುಗಳನ್ನ ಸ್ವಸಹಾಯ ಸಂಘಗಳಿಗೆ ಕೊಡೋದ್ರು. ಅಂದ್ರೆ ಈಗ ಎನ್ ಆರ್ ಎಲ್ ಎಂ ಏನಂತೀವಿ, ಆ ವರ್ಕರ್ಸ್ ಈಗ ಸಂಜೀವಿನಿ ಗ್ರೂಪ್ಸ್ ಇವರೆಲ್ಲ ಇದ್ದಾರೆ, ಅವರಿಗೆ ಕೊಡೋದ್ರ ಮುಖಾಂತರ ಇದು ಅವರನ್ನ ತಂದು ಶಾಲೆಗೆ ಕೊಟ್ಟು ಅವರಿಂದ ಮಾಡಿಸ್ಬೇಕು ಅನ್ನುವಂತ ರೀತಿಯಲ್ಲಿ ಒಂದು ಆದೇಶವನ್ನ ಹೊರಡಿಸಿದ್ದಾರೆ. ಇದನ್ನ ನಾವು ಸಿ I T ನ ಸಂಘಟನೆಯಾಗಿ ನಾವು ಇದನ್ನ ಖಂಡಿಸ್ತೀವಿ. ಯಾಕೆ ಅಂತಂದ್ರೆ ಇವರು ಮಹಿಳೆಯರು, ಅವರು ಮಹಿಳೆಯರು, ಅವರಿಗೆ ಉದ್ಯೋಗವನ್ನ ಸೃಷ್ಟಿ ಮಾಡ್ಬೇಕು ಅಂತಂದ್ರೆ ಈ ಒಬ್ಬರ ಕೆಲಸವನ್ನ ಕಿತ್ಕೊಂಡು ಇನ್ನೊಬ್ಬರಿಗೆ ಕೊಡ್ಬೇಕಾಗಿರುವಂತದಲ್ಲ. ಅವರಿಗೆ ಉದ್ಯೋಗ, ನಾವೇನ್ ಅವರ ವಿರೋಧಿಗಳು ಕೂಡ ಅಲ್ಲ. ಅವರಿಗೆ ಬೇರೆ ಉದ್ಯೋಗವನ್ನು ಜಿಲ್ಲಾ ಪಂಚಾಯತ್ ಮನಸ್ಸು ಮಾಡಿದ್ರೆ ಬೇರೆ ಉದ್ಯೋಗವನ್ನು ಅವರಿಗೆ ಕೊಡ್ಲಿಕ್ಕೆ ಸಾಧ್ಯತೆಗಳಿವೆ. ಹಾಗಾಗಿ ಈಗ ಇವರು ಏನು ಬಿಸಿ ಊಟದ ನೌಕರರು ಎರಡ್ ಸಾವಿರದ ಒಂದರಿಂದ ಕೆಲಸವನ್ನ ನಿರ್ವಹಿಸ್ಕೊಂಡು ಬರ್ತಾ ಇದ್ದಾರೆ. ಸಾಲಿನ ಇರ್ಬೋದು ಅಥವಾ ಅಡಿಗೆಯ ಕೆಲಸ ಇರ್ಬೋದು, ತರಕಾರಿ ತರೋದಿರ್ಬೋದು, ಅಥವಾ ಈಗ ಇತ್ತೀಚೆಗೆ ಬಂದಿರುವಂತಹ ಮೊಟ್ಟೆ ತರೋದಿರ್ಬೋದು, ಈ ಎಲ್ಲಾ ಕೆಲಸವನ್ನು ಅಡುಗೆ ನೌಕರರೇ ನಿರ್ವಹಿಸ್ಕೊಂಡು ಹೋಗ್ಲಿಕ್ಕೆ ಯಾವುದೇ ರೀತಿಯ ಸಮಸ್ಯೆಗಳಿಲ್ಲ. ಅವರ ಕೆಲಸವನ್ನು ಅವರಿಗೆ ಮಾಡ್ಲಿಕ್ಕೆ ಬಿಡಿ ಅನ್ನುವಂತ ರೀತಿಯಲ್ಲಿ ನಾವು ಇವತ್ತು ಹೋರಾಟಕ್ಕೆ ಇಳಿದಿದ್ದೀವಿ. ನಮ್ಮ ವಿಚಾರಗಳನ್ನ ಅವರು ನಮಗೆ ಸಭೆಯನ್ನ ಕರೆದು ಮಾತಾಡಬೇಕು, ನಾವು ಅದನ್ನ ಚರ್ಚೆಯನ್ನು ನಡೆಸ್ತೀವಿ. ಸರ್ಕಾರದ ಅಂದ್ರೆ ಇಲ್ಲಿಯ ಇಲಾಖೆ ಅದನ್ನ ಒಪ್ಪಲಿಲ್ಲ ಅಂತಂದ್ರೆ ನಾವು ನಮ್ಮ ಹೋರಾಟವನ್ನ ಮುಂದುವರಿಸ್ತೀವಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವ ಜಿಲ್ಲೆಯಲ್ಲಿ ಇಲ್ಲ ಅದು ಹೊಸದಾಗಿ ರಾಯಚೂರು ಜಿಲ್ಲೆಯಲ್ಲಿ ಇದನ್ನ ಅಳವಡಿಸಲಿಕ್ಕೆ ಹೊರಟಿದ್ದಾರೆ. ಇದನ್ನ ನಾವು ಖಂಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇರುವಂತದ್ದು. ಮಾಲಿನಿ ಮೇಸ್ತಾ, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಅಕ್ಷರದಾಸೋಹ ಸಂಘಟನೆ.
ರಾಯಚೂರು ಜಿಲ್ಲಾ ಉತ್ಸವ ಪ್ರಯುಕ್ತ ಫೆಬ್ರವರಿ ಎರಡು ಮತ್ತು ಮೂರರಂದು ಮಕ್ಕಳ ಹಬ್ಬ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಮಕ್ಕಳ ಹಬ್ಬ ಸಮಿತಿ ಅಧ್ಯಕ್ಷ ಕೃಷ್ಣ ಶಾವಂತಗೇರಿ ಹೇಳಿದರು. ಅವರಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಫೆಬ್ರವರಿ ಎರಡರಂದು ಮಹಾತ್ಮ ಗಾಂಧಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಆರರವರೆಗೆ ನಡೆಯುವ ಕಾರ್ಯಕ್ರಮದಲ್ಲಿ ಬೆಳಗ್ಗೆ ಮುಖವಾಡ ತಯಾರಿಕೆ, ಗೂಡು ದೀಪ, ಕೈಟ್, ಮಣ್ಣಿನ ಮೂರ್ತಿ ತಯಾರಿಕೆ ಕಾರ್ಯಾಗಾರ ನಡೆಯಲಿದ್ದು, ನಂತರ ಖ್ಯಾತ ಜಾದೂಗಾರ ಕುದ್ರೋಳಿ ಗಣೇಶ್ರಿಂದ ವಿಸ್ಮಯ ಜಾದೂ ಪ್ರದರ್ಶನ ಆಯೋಜಿಸಲಾಗಿದೆ ಎಂದರು. ಮಜಾ ಟಾಕೀಸ್ ಖ್ಯಾತಿಯ ಅಶೋಕ್ ಪೋಳಳ್ಳಿ ಯವರಿಂದ ಕೋಳಿ ನೃತ್ಯ, ವರ್ಚುವಲ್ ರಿಯಾಲಿಟಿ ಶೋ, ರೋಬೋಟಿಕ್ ಪ್ರಾಣಿಗಳ ಪ್ರದರ್ಶನ ನಡೆಯಲಿದೆ ಎಂದರು. ಬೆಳಗ್ಗೆ ಮತ್ತು ಮಧ್ಯಾಹ್ನ ಎರಡು ಅವಧಿಯಲ್ಲಿ ಕಾರ್ಯಕ್ರಮ ನಡೆಯಲಿದ್ದು, ವಿದ್ಯಾರ್ಥಿಗಳಿಗೆ ಖಾಸಗಿ ಶಾಲಾ ಶಿಕ್ಷಣ ಸಂಘಗಳಿಂದ ಊಟದ ವ್ಯವಸ್ಥೆ ಮಾಡಲಾಗಿದೆ ಎಂದ ಅವರು, ಒಂದು ತಾಲೂಕಿನಿಂದ ಸುಮಾರು ಐದು ಬಸ್ಗಳು ಮಕ್ಕಳ ಹಬ್ಬಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಏಳು, ಎಂಟು, ಒಂಬತ್ತು ತರಗತಿ ಮಕ್ಕಳು ಪಾಲ್ಗೊಳ್ಳಲಿದ್ದಾರೆ ಎಂದರು. ಸಾಯಂಕಾಲ ಮಾವಿನಕೆರೆ ದಡದಲ್ಲಿ ಕೆರೆ ಹಬ್ಬ, ice cream fest, kite fest, ಸಿಡಿಮದ್ದು ಪ್ರದರ್ಶನ, ಅಜಯ್ ವಾರಿಯರ್ಸ್ ತಂಡದಿಂದ ಸಂಗೀತ ಸಂಜೆ, ಟೆಲಿಸ್ಕೋಪ್ ಮುಖಾಂತರ ಆಕಾಶಕಾಯಗಳ ವೀಕ್ಷಣೆ ಮುಂತಾದ ಕಾರ್ಯಕ್ರಮ ನಡೆಯಲಿದ್ದು, ಮಾವಿನಕೆರೆ ಬಳಿ ಶುಚಿತ್ವಕ್ಕೆ ಈಗಾಗಲೇ ಮಹಾನಗರ ಪಾಲಿಕೆ ಕ್ರಮ ವಹಿಸುತ್ತಿದೆ. ಅಂದು ಈ ಮಾರ್ಗದಲ್ಲಿ ಪೊಲೀಸ್ ಇಲಾಖೆ ಪರ್ಯಾಯ ಪರ್ಯಾಯ ಸಂಚಾರ ವ್ಯವಸ್ಥೆ ಮಾಡಲಿದೆ ಎಂದರು.
ಜಿಲ್ಲಾ ಉತ್ಸವದ ಅಂಗವಾಗಿ ರಾಯಚೂರು ಜಿಲ್ಲಾ ಉತ್ಸವದ ಜಿಲ್ಲಾ ಉತ್ಸವದ ಒಂದು ಪ್ರಯುಕ್ತ ಮಕ್ಕಳ ಹಬ್ಬವನ್ನ ವಿಶೇಷವಾಗಿ ಶಾಲಾ ಶಿಕ್ಷಣ ಇಲಾಖೆ ಏನು ಮಕ್ಕಳ ಹಬ್ಬ, ಬಹಳಷ್ಟು ಮಕ್ಕಳು ಏನಂದ್ರೆ ಕ್ರಿಯೇಟಿವಿಟಿ ಆಗಿ ಭಾಗವಹಿಸಲಿ ಅನ್ನೋ ಉದ್ದೇಶದಿಂದ ಮಕ್ಕಳಿಗೂ ಕೂಡ ಏನಂದ್ರೆ ನಮ್ಮ ಒಂದು ಸಂಸ್ಕೃತಿ, ಕಲೆ, ಸಾಹಿತ್ಯ, ಆಮೇಲೆ ಅವರಲ್ಲಿ ಇರ್ತಕ್ಕಂಥ ಒಂದು ಸೃಜನಾತ್ಮಕ ಕಲೆ ಹೊರಗೆ ಬರಲಿ ಅನ್ನೋ ಒಂದು ಕಾರಣಕ್ಕಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ಮಕ್ಕಳಲ್ಲೂ ಕೂಡ ಏನಂದ್ರೆ ಒಂದು ಚೈತನ್ಯ ಇರಲಿ ಒಂದು ಈ ಒಂದು ಉತ್ಸವದ ಪರವಾಗಿ ಅಂತೇಳಿ ಮಕ್ಕಳ ಹಬ್ಬವನ್ನ ಹಮ್ಮಿಕೊಳ್ಳಲಾಗಿದೆ. ಇದೇ ಒಂದು ಫೆಬ್ರವರಿ ದಿನಾಂಕ ಎರಡು ಮತ್ತು ಮೂರನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ ಈ ಕಾರ್ಯಕ್ರಮಗಳು ಇರ್ತವೆ ಸರ್. ಮೊಟ್ಟ ಮೊದಲನೇದಾಗಿ ಈ ಕಾರ್ಯಕ್ರಮದ ವಿವರಗಳನ್ನು ಹೇಳೋದಾದ್ರೆ, ಆ, ಮೊದಲಿಗೆ ಏನಂದ್ರೆ ಪ್ರತಿದಿನ ಒಂದು ಐದು ಸಾವಿರ ಮಕ್ಕಳು ಏನಂದ್ರೆ ಇಡೀ ಜಿಲ್ಲೆಯ ಎಲ್ಲ ಮಕ್ಕಳು ಭಾಗವಹಿಸುವ ಹಾಗೆ ಒಂದು ಪ್ಲಾನ್ ಮಾಡ್ಕೊಂಡಿದೀವಿ. ಆ, ಅದರ ಅಂಗವಾಗಿ ನಮ್ಮ ಒಂದು ಮುಖ್ಯವಾಗಿ ವೇದಿಕೆ ಇರ್ತಕ್ಕಂಥದ್ದು ಮಹಾತ್ಮ ಗಾಂಧಿ ಜಿಲ್ಲಾ ಕ್ರೀಡಾಂಗಣದಲ್ಲಿ. ಮಹಾತ್ಮ ಗಾಂಧಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಬಹಳಷ್ಟು ಏನಂದ್ರೆ ಕಾರ್ಯಚಟುವಟಿಕೆಗಳು ಇರ್ತವೆ. ಅಲ್ಲಿ ಮಕ್ಕಳು ಬೇರೆ ಬೇರೆ ತಾಲೂಕಿನಿಂದ ಬರೋದಕ್ಕೆ ಪ್ರತಿ ತಾಲೂಕಿಗೆ ಒಂದು ಐದು ಏನಂದ್ರೆ ವಾಹನಗಳನ್ನ ಏನಂದ್ರೆ ಶಾಲಾ ಬಸ್ಗಳನ್ನ ನೀಡಲಾಗಿದೆ. ರಾಯಚೂರಲ್ಲಿ ಹೆಚ್ಚಿನ ಒಂದು ಫ್ಲೋಟಿಂಗ್ ಇರೋದ್ರಿಂದ ರಾಯಚೂರು ತಾಲೂಕಿಗೆ ಹೆಚ್ಚಿನ ವಾಹನಗಳನ್ನ ಏನಂದ್ರೆ ಕೊಡಲಾಗಿದೆ. ಹಾಗೂ ಅಲ್ಲಿ ಶಾಲೆಯಲ್ಲಿ ಇರ್ತಕ್ಕಂಥ ಒಂದು ವಿಶೇಷ ಅನುದಾನವನ್ನು ಬಳಸಿಕೊಂಡು ಕೂಡ ವಾಹನಗಳನ್ನ ಏನಂದ್ರೆ ಮಾಡಿಕೊಂಡು ಮಕ್ಕಳನ್ನ ಕರೆತರುವ, ಸುಸೂತ್ರವಾಗಿ ಕರೆತರ್ತಕ್ಕಂಥ ವ್ಯವಸ್ಥೆ ಮಾಡಲಾಗಿದೆ. ಇಲ್ಲಿ ಏನಂದ್ರೆ ಎರಡು ಮತ್ತು ಮೂರನೇ ತಾರೀಕಿಗೆ ಅನುಗುಣವಾಗಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಏನಂದ್ರೆ ಬಂದು ಅಸೆಂಬಲ್ ಆಗಬೇಕು ಮಹಾತ್ಮ ಗಾಂಧಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಅಂತೇಳಿ ಮಾಹಿತಿ ಇದೆ. ನಂತರ ಏನಂದ್ರೆ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆವರೆಗೆ ಎಲ್ಲಾ ಮಕ್ಕಳು ಅಲ್ಲಿ ರೊಬೋಟಿಕ್ ಶೋ ಅಂತ ಇರುತ್ತೆ, ರೊಬೋಟಿಕ್ ಅನಿಮಲ್ಸ್, ರೊಬೋಟಿಕ್ ಶೋ ಇರುತ್ತೆ, ಬೊಂಬೆ ಬೊಂಬೆ ಡ್ಯಾನ್ಸ್ ಗಳಿರುತ್ತೆ. ಆಮೇಲೆ ಅದೇ ರೀತಿಯಲ್ಲಿ ವರ್ಕ್ಶಾಪ್, ವರ್ಕ್ಶಾಪ್ಗೆ ಒಂದು ಪ್ರತಿಯೊಂದು ವರ್ಕ್ಶಾಪ್ ಒಂದು ವಿವಿಧ ರೀತಿಯ ನಾಲ್ಕು ವೆರೈಟಿ ವರ್ಕ್ಶಾಪ್ಗಳು ಏನಂದ್ರೆ ಮಾಡಲಾಗಿದೆ. ಅಲ್ಲಿ ಏನಂದ್ರೆ ಕೈಟ್ ಪ್ರಿಪ್ರೇಷನ್ ಮಾಡ್ತಕ್ಕಂಥದ್ದು, ಹಾಗೇನೆ ಏನಂದ್ರೆ ಆ ಕ್ಲೇ ಮಾಡಲಿಂಗ್ ಮಾಡ್ತಕ್ಕಂಥದ್ದು, ಮುಖವಾಡ ಮಾಡ್ತಕ್ಕಂಥದ್ದು, ಆಮೇಲೆ ಆಕಾಶ ಬುಟ್ಟಿಗಳನ್ನ ಮಾಡ್ತಕ್ಕಂಥದ್ದು, ಈ ರೀತಿ ಏನಂದ್ರೆ ನಾಲ್ಕು ವಿಧದ ಏನಂದ್ರೆ ವರ್ಕ್ಶಾಪ್ ಅನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಅದು ಪ್ರತಿ ಏನಂದ್ರೆ ತಾಲೂಕಿನಿಂದ ಏನಂದ್ರೆ ಮಕ್ಕಳನ್ನ ಕರ್ಕೊಂಡು ಬಂದು ನಾವು ಈಗಾಗಲೇ ಏನಂದ್ರೆ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಮಾನ್ಯ ಜಿ ಡಿ ಪಿ ಅವರ ಮೂಲಕ ಆ ಅಲ್ಲಿ ಏನಂದ್ರೆ ಖಾಸಗಿ ಮಕ್ಕಳು ಹಾಗೂ ಏನಂದ್ರೆ ಸರ್ಕಾರಿ ಮಕ್ಕಳು, ಅನುದಾನಿತ ಮಕ್ಕಳು ಎಲ್ಲರೂ ಸೇರುವ ಹಾಗೆ ಸಿ ಆರ್ ಪಿಗಳಿಗೆ ವಹಿಸಿ ಪ್ರತಿ ತಾಲೂಕಿನಿಂದ ಮಕ್ಕಳನ್ನ ಏನಂದ್ರೆ ಆ ಒಂದು ವರ್ಕ್ಶಾಪ್ ನಲ್ಲಿ ಭಾಗವಹಿಸಿ ಮಕ್ಕಳಲ್ಲಿ ಒಂದು ಸೃಜನಾತ್ಮಕ ಕಲೆಯನ್ನ ಪ್ರೋತ್ಸಾಹಿಸುವಂತ ಕೆಲಸ ಈ ಒಂದು ಮಕ್ಕಳ ಹಬ್ಬದಲ್ಲಿ ಮಾಡಲಾಗ್ತಾ ಇದೆ. ಅಷ್ಟೇ ಅಲ್ಲ, ಈ ಒಂದು ಮೊದಲನೇ ದಿನದಲ್ಲಿ ಹತ್ತು ಗಂಟೆ ಹತ್ತು ಗಂಟೆಗೆಯಿಂದ ಹನ್ನೊಂದು ಗಂಟೆವರೆಗೆ ಏನಂದ್ರೆ ಒಂದು ಇನಾಗ್ರಲ್ ಪ್ರೋಗ್ರಾಮ್ ಇರುತ್ತೆ. ಆ ಗೌರವಾನ್ವಿತ ಸಚಿವರು ಹಾಗೂ ಶಾಸಕರು ಹಾಗೂ ಜಿಲ್ಲಾಡಳಿತದ ಎಲ್ಲ ಅಧಿಕಾರಿಗಳು ಹಾಗೂ ಏನಂದ್ರೆ ಸಾರ್ವಜನಿಕೆಯಲ್ಲಿ ಸೇವೆ ಮಾಡಿರ್ತಕ್ಕಂಥ ಎಲ್ಲ ಏನಂದ್ರೆ ವಿವಿಧ ಸಂಘ ಸಂಸ್ಥೆ ಪದಾಧಿಕಾರಿಗಳನ್ನು ಒಳಗೊಂಡು ಏನಂದ್ರೆ ಇನಾಗ್ರಲ್ ಪ್ರೋಗ್ರಾಮ್ ಇರುತ್ತೆ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ. ಅದಾದ ನಂತರ ಮಕ್ಕಳಿಗೆ ಏನಂದ್ರೆ ಬಹಳ ಉತ್ಸುಕತೆಯಿಂದ ಆ.
ಕಾರ್ಮಿಕ ವಿರೋಧಿ ನಾಲ್ಕು ಕಾರ್ಮಿಕ ಸಂಹಿತೆಗಳು ಹಿಂಪಡೆಯಬೇಕು ಹಾಗೂ ನರೇಗಾ ಯೋಜನೆಯನ್ನು ಬದಲಾಯಿಸಿದ್ದನ್ನು ಖಂಡಿಸಿ ಎಐಸಿಸಿಟಿಯು ವತಿಯಿಂದ ನಗರದಲ್ಲಿ ಜೈಲ್ ಭರೋ ಚಳವಳಿ ನಡೆಸಲಾಯಿತು. ನಗರದ ಹಳೆಯ ಜಿಲ್ಲಾಧಿಕಾರಿ ಕಚೇರಿ ಎದುರು ಜಮಾವಣೆಗೊಂಡ ಸಂಘದ ಮುಖಂಡರು ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಜೈಲ್ ಕಡೆ ಹೊರಟಿದ್ದ ಚಳುವಳಿಗಾರರನ್ನು ಪೊಲೀಸರು ವಶಕ್ಕೆ ಪಡೆದು ವಾಹನದಲ್ಲಿ ಕರೆದೊಯ್ದರು. ಕೇಂದ್ರ ಸರ್ಕಾರದ ರೈತ ಕಾರ್ಮಿಕ ವಿರೋಧಿ ಧೋರಣೆಯನ್ನು ಅನುಸರಿಸುತ್ತಿದೆ. ನಾಲ್ಕು ಕಾರ್ಮಿಕ ಸಂಹಿತೆಯನ್ನು ಜಾರಿಗೆ ತಂದು ಶೋಷಣೆ ಮಾಡುತ್ತಿದೆ. ಇದು ಬಂಡವಾಳಶಾಹಿ ಪರ ಕಾನೂನಾಗಿದೆ. ಹಳೆಯ ಕಾರ್ಮಿಕ ಕಾನೂನುಗಳನ್ನೇ ಮುಂದುವರಿಸಬೇಕು ಎಂದು ಒತ್ತಾಯಿಸಿದರು. ನಾಲ್ಕು ಕಾರ್ಮಿಕ ಸಂಹಿತೆಯನ್ನು ವಿರೋಧಿಸಿ ಅನೇಕ ಹೋರಾಟಗಳನ್ನು ಮಾಡಿದರೂ ಸರ್ಕಾರ ಕಿವಿಕೊಡದೆ ಏಕಪಕ್ಷೀಯ ಏಕಪಕ್ಷೀಯವಾಗಿ ಜಾರಿಗೊಳಿಸಿದೆ ಎಂದು ದೂರಿದರು.
ಐಕ್ಯತೆ ಚಿರವಾಗಲಿ, ಕಾರ್ಮಿಕ ಐಕ್ಯತೆ ಚಿರವಾಗಲಿ. ಎಐಸಿಸಿಟಿಯು ಜಿಂದಾಬಾದ್, ಎಐಸಿಸಿಟಿಯು ಜಿಂದಾಬಾದ್, ಎಐಸಿಸಿಟಿಯು ಜಿಂದಾಬಾದ್, ಜಿಂದಾಬಾದ್. ಕಾರ್ಮಿಕ ಐಕ್ಯತೆ ಚಿರವಾಗಲಿ, ಕಾರ್ಮಿಕ ಐಕ್ಯತೆ ಚಿರವಾಗಲಿ. ಎಐಸಿಸಿಟಿಯು ಜಿಂದಾಬಾದ್. ಕಾರ್ಮಿಕ ಐಕ್ಯತೆ ಹೋರಾಟ.
ಪರಿಶಿಷ್ಟ ಪಂಗಡದ ಮೀಸಲು ಕ್ಷೇತ್ರದಲ್ಲಿ ಜಯಗಳಿಸಿದ ಸಮಾಜದ ಶಾಸಕರ ಮನೆಯ ಮುಂದೆ ಫೆಬ್ರವರಿ ಎರಡರಿಂದ ಆರರವರೆಗೆ ಹಂತ ಹಂತವಾಗಿ ನಿರಂತರ ಟಮಾಟೆ ಚಳವಳಿ ನಡೆಸಲಾಗುವುದು ಉತ್ತರ ಕರ್ನಾಟಕ ಅಧ್ಯಕ್ಷರಾದ ಟಿ ಮಾರೆಪ್ಪ ನಾಯಕ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡಿ, ಫೆಬ್ರವರಿ ಎರಡರಂದು ದೇವದುರ್ಗ, ಮೂರು ಸುರಪುರ, ನಾಲ್ಕರಂದು ಗ್ರಾಮೀಣ ಶಾಸಕರಾದ ಬಸನ್ನಗೌಡ ದದ್ದಲ್, ಐದರಂದು ಮಾನ್ವಿ ಹಾಗೂ ಆರರಂದು ಮಸ್ಕಿ ಶಾಸಕರ ಮನೆ ಮುಂದೆ ಟಮಾಟೆ ಚಳವಳಿ ನಡೆಯಲಿದೆ ಎಂದರು. ಪರಿಶಿಷ್ಟ ಪಂಗಡದ ಸಮಾಜದ ಜನರು ಅನೇಕ ಗಂಭೀರ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಆದರೆ ಸಮಾಜದ ಜನಪ್ರತಿನಿಧಿಗಳು ಮಾತ್ರ ಸದನದಲ್ಲಿ ಸಮಾಜದ ಬಗ್ಗೆ ಧ್ವನಿ ಎತ್ತಿಲ್ಲ. ಇದು ದುರಂತ ಸಂಗತಿ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಸಮಾಜದ ಹಿತರಕ್ಷಣೆ ಕಾಪಾಡುವಲ್ಲಿ ಶಾಸಕರು ಸಂಪೂರ್ಣ ವಿಫಲರಾಗಿದ್ದಾರೆ ಎಂದು ದೂರಿದರು. ಈ ಹಿನ್ನೆಲೆಯಲ್ಲಿ ಫೆಬ್ರವರಿ ಎರಡರಿಂದ ತಮಾಟೆ ಚಳವಳಿ ಮೂಲಕ ಶಾಸಕರ ಗಮನ ಸೆಳೆಯಲಾಗುವುದು ಎಂದರು. ಸಮಾಜದ ಹಿತರಕ್ಷಣೆಗೆ ನಿರ್ಲಕ್ಷ್ಯ ವಹಿಸಿದರೆ ಮುಂದಿನ ದಿನಗಳಲ್ಲಿ ಸದನದಲ್ಲಿ ಸಮಾಜದ ಪರ ಧ್ವನಿಗೂಡಿಸಿದರೆ ಮುಂದಿನ ದಿನಗಳಲ್ಲಿ ಹೋರಾಟ ತೀವ್ರಗೊಳಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ನಕಲಿ ಜಾತಿ ಪ್ರಮಾಣ ಪತ್ರ ಪಡೆದು ಸಮಾಜಕ್ಕೆ ತೀವ್ರ ಅನ್ಯಾಯ ಮಾಡುತ್ತಿದೆ. ಸುಳ್ಳು ಜಾತಿ ಪ್ರಮಾಣ ಪತ್ರ ತಡೆಗೆ ಸರ್ಕಾರ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ.
ಅಂದ್ರೆ ಈಗಾಗಲೇ ರಾಜ್ಯದಲ್ಲಿ ಪರಿಶಿಷ್ಟ ಪಂಗಡದ ಜನಾಂಗದ ಮೇಲೆ ಅನೇಕ ಅನ್ಯಾಯಗಳಾಗ್ತಿರುವುದು ತಮಗೆಲ್ಲ ಗೊತ್ತಿದ್ದ ವಿಷಯ. ಈ ಅನ್ಯಾಯಗಳ ಬಗ್ಗೆ, ಆಮೇಲೆ ನಮ್ಮ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯ ಯೋಜನೆಗಳ ಬಗ್ಗೆ, ಆಮೇಲೆ ಪರಿಶಿಷ್ಟ ಪಂಗಡದ ಹೆಸರಿನಲ್ಲಿ ನಕಲಿ ಜಾತಿ ಪ್ರಮಾಣ ಪತ್ರ ತೆಗೆದುಕೊಳ್ಳುವುದರ ಬಗ್ಗೆ ಎಷ್ಟೆಲ್ಲ ಅನ್ಯಾಯಗಳನ್ನು ಸುಮಾರು ಎರಡೂವರೆ ದಶಕಗಳಿಂದ ಹೋರಾಟ ಮಾಡಿದ್ರು ಇವತ್ತಿನವರೆಗೆ ನಮ್ಮ ಸಮುದಾಯದ ಶಾಸಕರುಗಳು ಏನು ಸದನದಲ್ಲಿ ಈ ಸಮಾಜದ ಪರವಾಗಿ ಧ್ವನಿ ಎತ್ತಾ ಇಲ್ಲ. ಸಾಕಷ್ಟು ನಾವು ಅವರಿಗೆ ಮನವರಿಕೆ ಮಾಡಿ, ಬೀದಿ ಹೋರಾಟಗಳು ಮಾಡಿ, ಆಮೇಲೆ ಏನ್ ರಾಷ್ಟ್ರೀಯ ಹೆದ್ದಾರಿಗಳು, ರಾಜ್ಯ ಹೆದ್ದಾರಿಗಳು, ಡಿ ಸಿ ಕಚೇರಿಗಳು, ಆಮೇಲೆ ವಿಧಾನಸೌಧ, ಕ್ಯಾಬಿನೆಟ್, ಸಿಎಂ ಎಲ್ಲಾ ಮುತ್ತಿಗೆ ಹಾಕಿದ್ರು, ಪ್ರತಿಭಟಿಸಿದ್ರು. ನಮ್ಮ ಸಮುದಾಯದ ಈ ಪರಿಶಿಷ್ಟ ಪಂಗಡದ ಮೀಸಲು ಕ್ಷೇತ್ರದಲ್ಲಿ ಗೆದ್ದಿರುವಂತಹ ಶಾಸಕರುಗಳು ಇವತ್ತಿನವರೆಗೆ ಈ ಪರಿಶಿಷ್ಟ ಪಂಗಡದ ಜನಾಂಗದ ಪರವಾಗಿ ಧ್ವನಿ ಎತ್ತದಿರುವುದು ದುರಂತ. ಹಾಗಾಗಿ ಈ ಇನ್ನು ವಿಶೇಷವಾಗಿ ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಪರಿಶಿಷ್ಟ ಪಂಗಡದ ಹೆಸರಿನಲ್ಲಿ ಕೆಲವು ಹಿಂದುಳಿದ ಜನಾಂಗದವರು ಈ ನಕಲಿ ಜಾತಿ ಪ್ರಮಾಣ ಪತ್ರ ತಗೊಂಡು ಈ ಸಮುದಾಯಗಳಿಗೆ ಬಹುದೊಡ್ಡ ಅನ್ಯಾಯ ಮಾಡ್ತಿದ್ದಾರೆ. ಅದರ ಬಗ್ಗೆ ನಾವು ಅನೇಕ ಹೋರಾಟಗಳು ಮಾಡಿದ್ದೀವಿ. ಈಗಾಗಲೇ ನ್ಯಾಯಾಲಯದಲ್ಲಿ, ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಕೇಸ್ ದಾಖಲಿಸಿದ್ದೀವಿ. ಕೋರ್ಟ್ ಸಹಿತ ನಾಲ್ಕು ಮಧ್ಯಂತರ ಆದೇಶಗಳು ನೀಡಿ ಏನು ಕೊಟ್ಟಂತ ಅಧಿಕಾರಿಗಳ ಮೇಲೆ ತಗೊಳ್ಳೋ ತಗೊಳ್ಳೋ ಏನು ಜಾತಿ ಪ್ರಮಾಣ ಪತ್ರ ತಗೊಂಡರ ಮೇಲೆ ಕ್ರಮ ತಗೊಳ್ಳಿ, ಆ ಕ್ರಮ ತಗೊಂಡು ಏನ್ ತಗೊಂಡಿದ್ರಿ ಅಂತ ಸರ್ಕಾರಕ್ಕೆ ವರದಿ ಕೊಡಿ ಅಂತ ಹೇಳಿ ಆದೇಶ ಮಾಡಿದ್ರು. ಇವತ್ತಿನವರೆಗೆ ಯಾವುದೇ ಸರ್ಕಾರ ಕ್ರಮ ತಗೊಂಡಿಲ್ಲ. ಅದರಲ್ಲಿ ನಮ್ಮ ಶಾಸಕರಂತೂ ಮುತುವರ್ಜಿ ವಹಿಸ್ತಾ ಇಲ್ಲ. ಹಾಗಾಗಿ ಇವೆಲ್ಲಾ ಲೋಪದೋಷಗಳು ಎಷ್ಟೇ ನಾವು ಮನವರಿಕೆ ಮಾಡಿದ್ರೆ ನಮ್ಮ ಶಾಸಕರು ಇವತ್ತು ಧ್ವನಿ ಎತ್ತಿಲ್ಲ ಕಾರಣಕ್ಕಾಗಿ ನಾವು ಏನು ಫೆಬ್ರವರಿ ಎರಡು ಫೆಬ್ರವರಿ ಎರಡರಿಂದ ನಾವು ನಮ್ಮ ಪರಿಶಿಷ್ಟ ಪಂಗಡದ ಮೀಸಲು ಕ್ಷೇತ್ರದಲ್ಲಿ ಗೆದ್ದಿರುವಂತಹ ಶಾಸಕರ ಮನೆಗಳ ಮುಂದೆ ಧರಣಿ ಮಾಡುವುದರ ಮುಖಾಂತರ ಅವರಿಗೆ ಎಚ್ಚರಿಸುವಂತ ಕೆಲಸ ನಾವು ಮಾಡ್ತೀವಿ. ಆ ಏನು ಪ್ರಾರಂಭವಾದಂತ ಎರಡು ಫೆಬ್ರವರಿ ಎರಡಕ್ಕೆ ಮೊದಲನೇ ಹಂತದಲ್ಲಿ ಪ್ರಾರಂಭವಾಗುತ್ತೆ. ಏನ್ ಫೆಬ್ರವರಿ ಎರಡಕ್ಕೆ ನಮ್ಮ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ವಿಧಾನಸಭಾ ಕ್ಷೇತ್ರದಿಂದ ಪ್ರಾರಂಭವಾಗುತ್ತೆ. ನಂತರ ಮೂರನೇ ತಾರೀಕಿಗೆ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕ ಮೀಸಲು ಕ್ಷೇತ್ರಕ್ಕೆ ಹೋಗ್ತೀವಿ. ನಂತರ ಏನು ನಾಲ್ಕನೇ ತಾರೀಕಿಗೆ ರಾಯಚೂರು ಗ್ರಾಮೀಣಕ್ಕೆ ಬರ್ತೀವಿ. ಐದನೇ ತಾರೀಕಿಗೆ ಮಾನ್ವಿ ಕ್ಷೇತ್ರಕ್ಕೆ ಧರಣಿ ಮಾಡ್ತೀವಿ. ಆರನೇ ತಾರೀಕು ಮಸ್ಕಿ ವಿಧಾನಸಭಾ ಕ್ಷೇತ್ರಕ್ಕೆ ಅವರ ಮನೆ ಮುಂದ ಪ್ರತಿಭಟನೆ ಧರಣಿ ಮಾಡೋದ್ರ ಮುಖಾಂತರ ಅವರಿಗೆ ಎಚ್ಚರಿಸಿ ಈ ಒಂದು ನಮಗೆ ಅನ್ಯಾಯಗಳು, ದೌರ್ಜನ್ಯಗಳನ್ನು ಸದನದಲ್ಲಿ ಧ್ವನಿ ಎತ್ತಬೇಕು ಅಂತಕ್ಕಂಥ ಮಾತನ್ನು ಅವರಿಗೆ ಈ ಮನವಿ ಮುಖಾಂತರ ಕೊಡ್ತೇವೆ. ಅದಾದ್ರೂ ಅವರು ಪುನಃ ಧ್ವನಿ ಎತ್ತಲಿಲ್ಲ, ನಮ್ಮ ಬಗ್ಗೆ ಪರವಾಗಿ ಮಾತಾಡಲಿಲ್ಲ, ಇವೇನು ಐವತ್ತೊಂದು ಜಾತಿಗಳು ಪರಿಶಿಷ್ಟ ಪಂಗಡದ ಹಿತಾಸಕ್ತಿಯನ್ನು ಕಾಪಾಡಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಬಹಳ ಉಗ್ರವಾದ ಹೋರಾಟವನ್ನು, ಜೈಲು ಭರೋ ಚಳವಳಿಯನ್ನು ಮಾಡಲಿಕ್ಕೆ ನಾವು ಸಿದ್ಧರಾಗ್ತಕ್ಕಂಥ ಕೆಲಸ ಈ ಸಮಾಜವನ್ನು ತೀರ್ಮಾನ ಮಾಡಿದೆ. ಹಾಗಾಗಿ ನಾವು ಪತ್ರಿಕಾ ಮಾಧ್ಯಮದ ಮುಖಾಂತರ ಈ ಎಲ್ಲಾ ಅನ್ಯಾಯಗಳನ್ನು ತಾವು ಏನು ಆ ಈ ವಿಸ್ತರಣದ ಮುಖಾಂತರ ಈ ಸಮಾಜಕ್ಕ ಸಂದೇಶ ಹೋಗ್ಲಿ, ಆ ಶಾಸಕರುಗಳಿಗೆ ಮುಟ್ಲಿ, ಸರ್ಕಾರಕ್ಕೆ ಮುಟ್ಲಂತಕ್ಕಂಥದ್ದು ಈ ಸುದ್ದಿಗೋಷ್ಠಿಯನ್ನು ಕರೆದಿದ್ದೀವಿ ಸರ್.